ನಮಸ್ಕಾರ ಗೈಸ್, ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ Kannadiga Prince. Welcome to Prince Loft YouTube channel. So ಮನೆಯಿಂದಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ವ್ಲಾಗ್ನ ಸ್ವಲ್ಪ ಕರೆಕ್ಟಾಗಿ ನೋಡಿ ಸ್ಟಾರ್ಟಿಂಗಿಂದಲೇ. ಸೊ ನಿಮಗೆ ತುಂಬ ಉಪಯೋಗ ಅಂತ ವಿಡಿಯೋ ಇದು. ಸೊ ಹಕ್ಕಿಗಳಿಗೆಲ್ಲದಕ್ಕೂ ಹುಷಾರಿಲ್ಲ, ಮೋಷನ್ ಚೇಂಜು ಈ ಪ್ರಾಬ್ಲಮ್ಸ್ ಆಗ್ತೈತೆ. ಅದರಿಂದ ಒಂದು ಹೋಮ್ ರೆಮಿಡಿ, ಒಂದು ಚಿಕ್ಕದಾಗಿ ಒಂದು ಮೆಡಿಸನ್ ಥರ ಮಾಡ್ಕೊಳ್ಳೋಣ. ಆ್ಯಂಟಿಬಯೋಟಿಕ್, ಓಕೆನಾ? ಇದು ಮಾತ್ರೆಗಳೆಲ್ಲ ಕೊಡೋಕ್ಕಿಂತ ಇದೊಂಥರ ಚಿಕ್ಕ ಆ್ಯಂಟಿಬಯೋಟಿಕ್ಕು, ನೀವು ಟ್ರೈ ಮಾಡಿರಿ, ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಮನೆಯಿಂದ ಫಸ್ಟು ಅಂದರೆ ಅಲ್ಲಿ ಎತ್ಕೊಂಡು ಹೋಗೋಕ್ಕೆ ನಮ್ಗೆ ಇವಾಗ ನಿಮಗೆ ಗೊತ್ತಿರೋ ರೀತಿ ನಮ್ಗೆ ಅಲ್ಲೇನೂ ಇದಿಲ್ಲ, ನೀರು ಬಿಸಿ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಮನೆಯಿಂದನೇ ಮಾಡ್ಕೊಂಡು ಹೋಗೋಣ, ಓಕೆನಾ? ಸೊ ಬೇಕಾಗಿದೆ ಐಟಮ್ಸ್ ಎತ್ಕೊಂಡಿದ್ದೀನಿ ನೋಡಿ. ಒಂದು 5 ತುಳಸಿ ಎಲೆ ಎತ್ಕೊಂಡಿದ್ದೀನಿ. ಬಿಲ್ಪತ್ರೆ ಎಲ್ಲ ಇದ್ದಿಲ್ಲ, ಚಿಕ್ಕ ಗಿಡ ಇದ್ದಿದ್ದದು, ಅದಕ್ಕೋಸ್ಕರ ದೊಡ್ಡದು ಒಂದೇ ಒಂದು ಎಲೆ ಎತ್ಕೊಂಡಿದ್ದೀನಿ. ಬಿಲ್ಪತ್ರೆ, ಹಾಂ ಬಿಲ್ಪತ್ರೆ ಅಂತಾರಲ್ಲ ಮೋಸ್ಟ್ಲಿ ಬಿಲ್ಪತ್ರೆನೇ, ನನಗೆ ಗೊತ್ತಿರೋ ಥರ ನಾನು ಕನ್ಫರ್ಮ್ ಇಲ್ಲ, ಕಮೆಂಟ್ ಹಾಕಿರಿ, ಓಕೆನಾ? ಸೊ ವೀಡಿಯೋನ ಕರೆಕ್ಟಾಗಿ ನೋಡ್ಕೊಳ್ರಿ, ನಿಮಗೆ ಅರ್ಥ ಆಗುತ್ತೆ. ಬನ್ನಿ ಸೀದಾ ಮನೆ ಕಡೆ ಹೊರಡೋದು. ಅಮ್ಮ ಇದು ಏನೆಲ್ಲ ಇದು?
ಏನು ಸಾಂಬಾರೆಲೆ
ಏ ಬಿಲ್ಪತ್ರೆ ಇದೆ ತಾನೇ?
ಪತ್ರೆ, ಬಿಲ್ಪತ್ರೆ ಅಲ್ಲ, ಪತ್ರೆ ಇದು.
ಪತ್ರೆನಾ?
ಪತ್ರೆ ಅಂದ್ರೆ ಸಾಂಬಾರ್ಗೆಲ್ಲ ಹಾಕ್ಬೋದು ಇದು.
ಸಾಂಬಾರ್ಗ? ಏ ಮೆಡಿಸನ್ಗೆ ಹಾಕ್ತಾರೆ ತಾನೇ ಇದನ್ನ?
ಸಾಂಬಾರ್ ಮಾಡ್ತಾರೆ, ಮೆಡಿಷನಿಗೂ ಹಾಕ್ತಾರೆ, ಸಾಂಬಾರ್ಗೂ ಮಾಡ್ತಾರೆ.
ಹಾಂ, ಕೆಮ್ಮು ಕಾಫ್ ಎಲ್ಲ ಹೋಗುತ್ತಾನೆ ಇದರಲ್ಲಿ.
ಕೆಮ್ಮು ಕಾಫ್ ಎಲ್ಲ ಇದ್ರೆ ಇದನ್ನ ಹಾಕ್ತಾರೆ. ಹಾ ಹಾ,
ಓಕೆ ಗೈಸ್, ಇದೊಂದು ಎತ್ಕೊಂಡಿದ್ದೀನಿ, ಮತ್ತೊಂದು 5 ತುಳಸಿ ಎತ್ಕೊಂಡಿದ್ದೀನಿ ನಾನು. ಆಮೇಲೆ ಇದು ಕೊಡಮ್ಮ, ಲವಂಗ ಮತ್ತು ಇದು ಸೋಂಪು ಕಾಳು ಒಂದು 4 ಇಡು. ಒಂದು ಚಕ್ಕೆನ ಹಾಕೊಂದು,
ಚಕ್ಕೆ ಇದರಲ್ಲಿಲ್ಲ.
ಹಾಂ ಇದಾಕು ಒಂದೆರಡು ಹಾಕು, ಇನ್ನೊಂದೆರಡು ಹಾಕು. ಮರಾಠಿ ಅದು ಮೊಗ್ಗು 2 ಹಾಕು, ಸ್ಟಾರ್ ಸ್ಟಾರ್. ಹಾಂ ಗೈಸ್ ನೋಡ್ಕೊಳ್ಳಿ, ಇದಿಷ್ಟು. ಇನ್ನೂ ಇದಕ್ಕೆ ಆ್ಯಡ್ ಮಾಡಬೇಕು, ಹೇಳ್ತೀನಿ ಏನೇನು ಆ್ಯಡ್ ಮಾಡ್ಬೇಕು ಅಂದ್ಬಿಟ್ಟು ನೋಡ್ಕೊಳ್ಳಿ ಹಿಂಗೆ ಕರೆಕ್ಟಾಗಿ. ಐಟಮ್ಸ್ ಎಲ್ಲದು ಹೆಸ್ರುಗಳು ಜೊತೆಗೆ ಹೇಳ್ತಾ ಇದ್ದೀನಿ ನಾನು ನೋಡಿ. ಒಂದೆರಡು ಚಕ್ಕೆ, ಓಕೆನಾ? ಇದೊಂದು 1 ಲೀಟ್ರ್ ನೀರು ಇದು ಎಷ್ಟು ಹಿಡಿಯುತ್ತಮ್ಮ ಇದರಲ್ಲಿ? ಅರ್ಧ ಲೀಟ್ರಾ?
ಅದ 1 ಲೀಟ್ರು,
ಹಾಂ, 1 ಲೀಟ್ರ್ ನೀರಿಗೆ ಇನ್ನೂ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಬೇಕು.
1 ಲೀಟ್ರಲ್ಲ 1.5 ಲೀಟ್ರ್ ಅನ್ಸುತ್ತೆ ಅದು.
ನಾವು ಒಂದು ಅರ್ಧ ಲೀಟ್ರಷ್ಟು ಮಾಡ್ಕೊಳೋಣ, ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಅಂದ್ಕೊಳ್ಳಿ, ಓಕೆನಾ? ಅಷ್ಟಕ್ಕೆ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರಿ ಭ್ರೂಣ
ಸೋಂಪು.
ಸೋಂಪು ಹಾಕೊಂಬಲ್ಲೆ ನೋಡಿ, ಒಂದು ಚಿಟಿಕೆ ಅಷ್ಟು ಸೋಂಪು ಸಾಕು, ಒಂದಿಷ್ಟು ಸೋಂಪು. ಇಷ್ಟು ಐಟಮ್ಮು ಏನು ಮಾಡಬೇಕಂದ್ರೆ, ಈ ಥರ ನಿಮ್ಮ ಮನೇಲಿ ಕೆಟ್ಲಿದ್ರೆ ಕೆಟ್ಲಲ್ಲಿ ನೀರು ಇಟ್ಕೊಳ್ಳಿ, ಇಲ್ಲಾಂತಂದರೆ ಗ್ಯಾಸಲ್ಲೇ ಬಿಸಿ ಮಾಡ್ಬೋದು, ಓಕೆನಾ? ಅಲ್ಲ, ಯಾಕಂದರೆ ಅದರಲ್ಲಿ ನೀರು ಅದು ಇದು ಬಿಸಿ ಮಾಡ್ತಾಯಿರ್ತಾರಲ್ವ, ಅದೇ ಸ್ಮೆಲ್ ಹೊಡೆಯುತ್ತೆ ಅಂದ್ಬಿಟ್ಟು ಸಪ್ರೇಟ್ ಪಾತ್ರೆಯಲ್ಲಿ ಇಲ್ಲಿ ನೋಡಿರಿ, ಒಂದು ಲೀಟ್ರ್ ನೀರಿದು, ಓಕೆನಾ? ಇದನ್ನು ಗ್ಯಾಸ್ ಹಚ್ಕೊಂಬಿಡೋಣ. ಈಗ ನಾನು ಗ್ಯಾಸ್ ಯಾವ ಕಡೆ ಅವನು, ಗ್ಯಾಸ್ ಯಾವ ಕಡೆ ಗೈಸ್ ಅವನು?
ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಟಿವಿ ವಾಯ್ಸ್ ಏನಾರ ಬರ್ತದೆ, ಸ್ವಲ್ಪ ಇಗ್ನೋರ್ ಮಾಡಿರಿ, ಇಲ್ಲಿ ಕಮ್ಮಿ ಮಾಡಿಬಿಡ್ತೀನಿ. ಎತ್ಕೊಂಡು ನೀರು ಸ್ವಲ್ಪ ಬಾಯ್ಲ್ ಆಗಲಿ ಲೈಟಾಗಿ, ಸ್ವಲ್ಪ ಬಾಯ್ಲ್ ಆದಮೇಲೆ ಹಾಕಿ. ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ರಿ. ತುಳಸಿ ಎಲೆ ಒಂದು 5, ಇದು ಪತ್ರೆ, ಇದೊಂದು ಇನ್ನೂ ಒಂದು 3-4 ಸಿಕ್ಕಿದ್ರೆ ಹಾಕ್ಬಿಡ್ರಿ, ಒಂದು 3 ಹಾಕಿ ಇಷ್ಟು ನೀರಿಗೆ. ಆಮೇಲೆ ಸ್ವಲ್ಪ ಸೋಂಪು ಕಾಳು, ಆಮೇಲೆ ಮರಾಠಿ ಮೊಗ್ಗು, ಆಮೇಲೆ ಚಕ್ಕೆ, ಆಮೇಲೆ ಒಂದು ಸ್ವಲ್ಪ ಲವಂಗ, ಓಕೆನಾ? ಇಷ್ಟು ಕೊಡಬೇಕು, ಇಷ್ಟು ಹಾಕಬೇಕು. ಇಷ್ಟು ಹಾಕ್ಬಿಟ್ಟು ನೀರಿಗೆ ಹಾಕ್ಕೊಬೇಕು. ನೀರಿಗೆ ಹಾಕಿ ಕುದಿಸ್ಬೇಕು. ಎತ್ಕೊಂಡು ಹೋಗೋಕ್ಕೆ ನನ್ನ ಹತ್ರ ಫ್ಲಾಸ್ಕ್ ಇಲ್ಲ, ನಾ ಮನೇಲಿ ಮಾಡೋ ಟೀದು ಎತ್ಕೊಂಡು ಹೋಗ್ತಿದ್ದೀನಿ. ಅಮ್ಮ, ಈ ಟೀದು ನಾನು ಇವಾಗ ಎತ್ಕೊಂಡೋದ್ರೆ ಬೆಳಗ್ಗೆ ಬೆಳಗ್ಗೆ ಟೀ ಹಂಗೆ ಹಂಗೆ ಸ್ಮೆಲ್ ಹೊಡಿಯಲ್ವಾ? ಹೊಡಿಯಲ್ವಾ? ಸರಿ,
ಮತ್ತೆ ಎತ್ಕೊಂಬರ್ಬೇಕು ಫ್ಲಾಸ್ಕು.
ಹಾಂ, ಎತ್ಕೊಂಬರ್ತೀನಿ. ಇದು ಎಲ್ಲೇ ಸ್ವಲ್ಪ ತೊಳ್ಕೊಳ್ಳೋಣ, ಗಲೀಜಾಗ್ಬಿಟ್ಟೈತೆ. ಲಾಂಗ್ ವೀಡಿಯೋ ಆದರೂ ಕಂಪ್ಲೀಟಾಗಿ ನೋಡ್ಕೊಳ್ರಪ್ಪ, ನಿಮಗೆ ಯೂಸು. ನನಗೆ ಇನ್ನೊಂದು ಏನಂದರೆ ಬೇಜಾರು, ನಮ್ಮ ಚಾನಲಲ್ಲಿ ಮೆಡಿಸನ್ಸ್ದೆಲ್ಲ ವೀಡಿಯೋ ಮಾಡೋಕ್ಕೆ ಸೀರಿಯಸ್ಸಾಗಿ ಮೆಡಿಸನ್ಸ್ ವೀಡಿಯೋ ಮಾಡಿದಾಗ ಓಡಲ್ಲ. ಯಾಕಂತಂದರೆ ಅದೇನೋ ಗೊತ್ತಿಲ್ಲ ನನಗಂತೆ, ಮೆಡಿಸನ್ಸ್ ವೀಡಿಯೋ ಮಾಡಿದಾಗ ಮಾತ್ರ ಓಡಲ್ಲ ನಮ್ಮ ಚಾನಲಲ್ಲಿ, ಅದೇನಂತ ನನಗಂತೂ ಗೊತ್ತಿಲ್ಲ. ಆದರೆ ನಾರ್ಮಲ್ ವೀಡಿಯೋ ಎಲ್ಲ ಕಿತ್ಕೊಂಡು ಓಡ್ತಾ ಇರುತ್ತೆ ಅಂದ್ಕೊಳ್ಳಿ ವ್ಯೂಸು. ಮುರಿದ್ಬಿಟ್ಟು ಹಾಕ್ಬಿಡ್ತೀನಿ ಹಿಂಗೆ. ಇದನ್ನ ತೊಳ್ಕೊಂಬಿಡೋಣ, ಧೂಳಿತ್ತು ಮನೆ ಕೆಳಗಡೆಯಿಂದ ಕಿತ್ಕೊಂಬಂದಿದ್ದಲ್ವ, ಧೂಳಾಯ್ತಾ. ತುಳಸಿ ಡಾಕ್ಟ್ರ್ ಗೈಸ್ ನಾನು. ಸೋಂಪು ಕಾಳು ಇದೆಲ್ಲ ನಿಮ್ಮ ಹಕ್ಕಿಗಳಿಗೆ ಹೆಂಗಂದರೆ ಆ್ಯಂಟಿಬಯೋಟಿಕ್ ಥರ ವರ್ಕ್ ಆಗುತ್ತೆ. ಅಂದರೆ ಯಾವುದು ಚಿಕ್ಕ ಚಿಕ್ಕ ರೋಗ, ಇವಾಗ ವೆದರ್ ಚೇಂಜು, ವೆದರ್ ಹೆಂಗೈತೆ ನೋಡಿದ್ದೀರಾ ಇವತ್ತು? ಬೆಳಗ್ಗೆಯಿಂದ ಸೂರ್ಯನೇ ನೋಡಿಲ್ಲ ನಾನು. ಇವೆಲ್ಲ ಆ್ಯಂಟಿಬಯೋಟಿಕ್ ಥರ ವರ್ಕ್ ಆಗ್ತಾವೆ ನಿಮಗೆ, ಓಕೆನಾ? ಈ ತುಳಸಿ ಎಲ್ಲ ಗೊತ್ತಿರುತ್ತೆ ನಿಮಗೆ, ಮೆಡಿಸನ್ಸ್ಗೆ ಯೂಸ್ ಮಾಡೋವಂಥ ಇಂಗ್ರೀಡಿಯೆಂಟ್ಸ್ ಇವೆಲ್ಲ. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡಿಬಿಡ್ರಿ. ಟರ್ಮರಿಕ್ ಅಂದರೆ ಗೊತ್ತಲ್ವಾ, ಅರಿಶಿಣ. ಓಕೆನಾ ಗೈಸ್? ಅರಿಶಿನ ಆ್ಯಡ್ ಮಾಡಿರಿ ಸ್ವಲ್ಪ ಸ್ವಲ್ಪ. ಒಂದು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಕ್ಲೀನಾಗಿ ತಿರ್ಸೋಣ ಅದನ್ನ, ಒಂದು ಸ್ವಲ್ಪ ಕಲರ್ ಬರೋ ಥರ ನೋಡಿ, ಒಂದಿಷ್ಟು ಕಲರ್ ಬರುತ್ತೆ. ನೀರು ಚೆನ್ನಾಗಿ ಬಾಯ್ಲಾಗಲಿ, ಓಕೆನಾ? ಕಮ್ಮಿ ಫ್ಲೇಮ್, ಅಯ್ಯಯ್ಯ ಗ್ಯಾಸ್ ಆಫ್ ಆಗೋಯ್ತು, ಕಮ್ಮಿ ಫ್ಲೇಮ್ ಇಕ್ಕಿದ್ದೀನಿ ಅಂದ್ಬಿಟ್ಟು.
ಅದಿರೋದೇ ಕಮ್ಮಿ, ಅದ್ರಲ್ಲೂ ಕಮ್ಮಿ ಮಾಡಮ್ಮ.
ಏನಕ್ಕೆ ಕಮ್ಮಿ ಫ್ಲೇಮ್ ಐತೆ ಜಾಸ್ತಿ
ಅದು ಏನು ಒಳಗಡೆ ಕತ್ಕೊಂಡದು.
ಗೈಸ್? ಇದು ಕ್ಲೀನಾಗಿ ಬಾಯ್ಲ್ ಮಾಡೋಣ, ಫುಲ್ಲು ಕೊತ ಕೊತ ಅಂತ ಕುದಿಬೇಕು ನೀರು, ಅಲ್ಲಿ ಗಂಟ ಬಾಯ್ಲ್ ಮಾಡೋದ, ಆಮೇಲೆ ಸಿಗ್ತೀನಿ, ಓಕೆನಾ? ಸರ್ ಈವ್ನಿಂಗು 4 ಬಿಸಿಲು ಬಿಸಿಲು ಇರಬೇಕಿತ್ತು, ಆದರೆ ಫುಲ್ಲು ಥಂಡಿ ಥಂಡಿ, ಮಳೆ ಬರೋ ಚಾನ್ಸಸ್ ತುಂಬ ಐತೆ. ವಾಟ್ರು ಬಾಯ್ಲ್ ಆಗ್ತಾಯಿದೆ. ಈ ವೆದರ್ಗೋಸ್ಕರನೇ ಆ ವಾಟರ್ ರೆಡಿ ಮಾಡ್ತಾ ಇರೋದು. ಮತ್ತು ಇನ್ನೊಂದು, ನಾವು ಟೆರೆಸ್ ಮೇಲೆ ಇಡೋದು ತುಂಬ ಅಂದರೆ ತುಂಬ ಚಳಿ ಇರ್ತೈತೆ, ಅದಕ್ಕೋಸ್ಕರ ನಮಗೆ ಸರ್ವೈವ್ ಮಾಡೋಕ್ಕಾಗ್ತಾಯಿಲ್ಲ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ. ಶೀತಗಳು ಹುಷಾರಿಲ್ಲ, ನಾವು ಇಷ್ಟು ದೊಡ್ಡ ಬಾಡಿ ಇಟ್ಕೊಂಡೆ ಶೀತ ಚಳಿ ಜ್ವರ ಬಂದುಬಿಟ್ರೆ ಬೆಡ್ಡಿಂದ ಎದ್ದೇಳಲ್ಲ. ಅದೇ ಶೀತ ಚಳಿ ಜ್ವರ ಅವಕ್ಕೆ ಬಂದರೆ ಹೊಗೆ ಬಿಡ್ತಾವೆ ಒಂದೇ ಸಲ, ಅದಕ್ಕೋಸ್ಕರ. ಸೊ ಇನ್ನೊಂದು ನಿಮ್ಗೆ ಹೇಳ್ಬೇಕಿತ್ತು ಏನು ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ಈ ಪ್ಲೇಸ್ ಏನು ಕಾಣಿಸ್ತೈತೆ ಇದು ನೋಡಿ, ಈ ಪ್ಲೇಸ್ ಏನು ಕಾಣಿಸ್ತೈತೆ, ಆ ಪ್ಲೇಸಲ್ಲಿ ಸಿಲ್ವರ್ ಪ್ಲೇ ಬಟನ್ ಇಕ್ಬೇಕನ್ನೋದು ನನ್ನ ಆಸೆ. ಕಂಪ್ಲೀಟ್ ಮಾಡ್ತೀನಿ, ಬಿಡಲ್ಲ. ಆದಷ್ಟು ಬೇಗನೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಎಫರ್ಟ್ ಹಾಕ್ತಾಯಿದ್ದೀನಿ. ರಿಸಲ್ಟ್ ಸಿಗ್ತೈತೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಆ ಪ್ಲೇಸ್ ಏನು ತೋರಿಸ್ದೆ, ಆ ಪ್ಲೇಸಲ್ಲಿ ಸಿಲ್ವರ್ ಪ್ಲೇ ಬಟನ್ ಇಡಬೇಕು ಅನ್ನೋದು ನನ್ನ ಡ್ರೀಮು. ಇಡ್ತೀನಿ, ಓಕೆನಾ? ನೋಡೋಣ ಬನ್ನಿ ಏನಾಗೈತೆ, ಬಾಯ್ಲಾಗೈತೆ ಇಲ್ಲ ಅಂತ. ಅಮ್ಮ ಇನ್ನೂ ಕುದಿಬೇಕಾ ಸಾಕಮ್ಮ ಅದು?
ಇನ್ನು ಬಿಸಿನೇ ಆಗಿಲ್ಲ.
ಏನು ಇನ್ನೂ ಬಿಸಿನಾಗಿಲ್ಲ?
ಇದು ಸ್ಟವ್ ಸ್ಲೋ ಇದೆ ಅದು.
ಏ ಫಾಸ್ಟ್ ಐತೆ, ಕುದೀತಾ ಐತಲ್ಲ.
ಅಷ್ಟೊಂದು ಫಾಸ್ಟ್ ಇದೆ ಅದು. ಎಷ್ಟು ಫಾಸ್ಟ್ ಅಂದ್ರೆ ಹಿಂಗ್ ಬರುತ್ತೆ.
ಬಿಸಿ ಐತಮ್ಮ, ಬಿಸಿ ಐತೆ.
ಕುದಿಯೋದಂದ್ರೆ ಹಿಂಗ್ ಕುದಿಬೇಕು, ತಕ್ಕ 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 ತಕ್ಕನೆ ಬಿಸಿ ಆಗಿದೆ ಅಷ್ಟೇ. ಅದು ಕುದಿಬೇಕು, ನಾವು ಕುದಿಬೇಕು. ಆ ಕಡೆದ ಕಡೆ ಎತ್ತಿ.
ಅದಕ್ಕೆ ಇಟ್ಬಿಡೋಣ. ಬಾಯ್ಲ್ ಆಗಬೇಕು. ಈ ಥರ ಬಾಯ್ಲ್ ಆದಮೇಲೆ ಒಂದು 2-3 ನಿಮಿಷ ಬಾಯ್ಲ್ ಆಗಕ್ಕೆ ಬಿಟ್ಬಿಡಿ. ಈ ಥರ ಫುಲ್ ಅಂದರೆ ಅದು ಬಾಯ್ಲ್ ಆಗಿದ್ದೆ ಇದು ಮರ, ಆ ಮೊಗ್ಗಲ್ಲಿ ಮತ್ತು ಚಕ್ಕೆ ಮತ್ತು ಲವಂಗ, ಈ ತುಳಸಿ ಎಲ್ಲ ಇದರಲ್ಲಿ ಇದ್ದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಳ್ಕೊಬೇಕಲ್ವ ನೀರು, ಅದಕ್ಕೋಸ್ಕರ ಒಂದು ಸ್ವಲ್ಪ ತಿಂಗ್ ಬಾಯ್ಲ್ ಆಗಕ್ಕೆ ಬಿಡಿ. ಆಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನ ಫಿಲ್ಟ್ರ್ ಮಾಡ್ಕೊಬಿಡಿ, ಓಕೆನಾ? ನಾನು ಇವಾಗ ಎಲ್ಲೇ ನಮ್ಮ ಮನೇಲಿ ಟೀ ಹಾಕೋದೆಲ್ಲ ಇತ್ತು. ಕೆಟ್ಲು ನಮ್ಮ ಮನೇಲಿ ಕೊಡ್ತಾ ಇಲ್ಲ, ನಮ್ಮ ಮನೇಲಿ ಕೆಟ್ಲೇ ಕೊಡ್ತಾ ಇಲ್ಲ. ಎತ್ಕೊಂಡೋಗಿ ಎತ್ಕೊಂಡ್ಬರ್ತೀನಿ ವಾಪಸ್ ಕೊಡ್ರಿ ಅಂದ್ರೂ ಕೊಡ್ತಾ ಇಲ್ಲ. ಕೆಟ್ಲಂತೀನಿ ಅದೇನದು, ಕೆಟ್ಲಂತೀನಿ ಅದೇನದು, ಇದು ಫ್ಲಾಸ್ಕ್ ಕೊಡ್ತಾ ಇಲ್ಲ.
ಕೆಟ್ಲಿಲ್ಲ ನಮ್ಮ ಮನೇಲಿ. ಅದು ಹೇಳಕ್ಕೆ ಬರ್ತಿದ್ದನು.
ಆ ಫ್ಲಾಸ್ಕ್ ಕೊಡ್ತಾ ಇಲ್ಲ. ಇಲ್ಲಾಂದರೆ
ಅದಕ್ಕೇನ್ ಹೇಳ್ತಾರೆ ಈಗ ಎತ್ಕೊಂತಿರೋದು? ಅದಕ್ಕೇನಂತಾರೆ?
ಈ ಫ್ಲಾಸ್ಕ್ ಇದು ಟೀ ಕುಡಿಯೋದು, ಇದು ಈ ಟೀ ಕುಡಿಯೋದ್ರಲ್ಲಿ ಹೋಗಿ ನೀರು ಕುಡಿಸ್ಬೇಕಾ ನಾನು?
ಯಾವ್ದೋ ಒಟ್ಟಿ ಪ್ಲಾಸ್ಟಿಕ್ ತಾನೇ ಆಯ್ತಾ?
ಆದರೂ ಇನ್ನೊಂದು ಬಾಟ್ಲ್ ಥರ ಇರ್ತೈತಲ್ಲ, ಅದು ಕೊಡ್ರಿ ಅಂದರೆ ಇಲ್ಲ ಹಾಳು ಮಾಡ್ಕೊಂಬಂದ್ಬಿಡ್ತೀನಿ ಅಂದ್ಬಿಟ್ಟು. ಅದಕ್ಕೆ ಅದು ತಂದಿಲ್ವಾ ನಿನ್ನೆ ಡ್ರಿಲ್ಲಿಂಗ್ ಮಿಷಿನು?
ನೀನೆಲ್ಲ ಹಾಳು ಮಾಡ್ಕೆ ಬರೋದಲ್ಲ, ಯಾವ್ದಾರು ವಸ್ತು ನೆಟ್ಟುತ್ತಾರಲ್ವಲ್ಲ ನೀನು.
ಯಾಕೆ ನಿನ್ನೆ ಡ್ರಿಲ್ಲಿಂಗ್ ಮಿಷಿನ್ ಎತ್ಕೊಂಡು ಹೋಗಿ ತಂದಿಲ್ವಾ?
ತಂದಿದ್ಯಾ? ನಂಗೆ ಡೌಟ್, ಇನ್ನು ನೋಡಲ್ಲ ಹಂಗವ.
ಹೋಗಿ ನೋಡೋಗಲ್ಲ, ರೂಮಲ್ಲಿ ಎತ್ತಿಕ್ಕಿದ್ದೀನಿ. ಇವತ್ತು ನಾನು ಫಿಲ್ಟ್ರ್ ಮಾಡ್ಕೊಂಬಿಡೋಣ, ಇದಕ್ಕೆ ಫುಲ್ ಎಲ್ಲ ಫಿಲ್ಟ್ರ್ ಮಾಡ್ಕೊಂಡು ಸಿಗ್ತೀನಿ, ವೆಯ್ಟ್ ಮಾಡಿ. ಇದು ರೆಡಿ ಆಗಿಬಿಟ್ಟು ಎತ್ತಿಕೊಂಡಿದ್ದೀನಿ ಫುಲ್ಲು. ಹ್ಞೂ ಓಕೆ, ಚೆಲ್ತಾ ಇಲ್ಲ, ಎತ್ತಿಕೊಂಡಿದ್ದೀನಿ. ಹಂಗೆ ಒಂದು ಪಟ್ಟ ಕ್ಯಾಂಕರ್ ಆಗಿಬಿಡೈತೆ. ಆ ಪಟ್ಟಾಗೆ ತಿನ್ನೋಕ್ಕಾಗ್ತಾಯಿಲ್ಲ, ಏನು ಕೂಡ ತಿನ್ನೋಕ್ಕಾಗ್ತಾಯಿಲ್ಲ. ಆ ಪಟ್ಟಾಗೋಸ್ಕರ ಇದು ರಾಗಿ ಗಂಜಿ ರೆಡಿ ಮಾಡ್ತಾ ಇದ್ದೀನಿ. ಅದು ನನ್ಗನ್ಸಂಗೆ ಆ ಪಟ್ಟ ನಾನು ನೋಡಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಬಟ್ ಅಲ್ಲಿ ಹೋದ್ಮೇಲೆ ಆ ಥರ ಏನಾರು ಬ್ಯಾಡ್ ನ್ಯೂಸ್ ಆಗ್ಬಿಟ್ರೆ ಸೈಕ್ ಬೇಜಾರಾಗುತ್ತೆ. ಇನ್ನೊಂದು ಏನಕ್ಕೆ ಬೇಜಾರು, ಇನ್ನೊಂದು ಏನಕ್ಕೆ ರೆಡಿ ಮಾಡ್ತಾ ಇರೋದು ಎಲ್ಲ ಐಟಮ್ಸು ಅಂತಂದರೆ, ಅದು ಐಟಮ್ಸ್ ಎಲ್ಲ ಮಾಡ್ತಾ ಇರೋದು ಏನು ಅಂತಂದರೆ, ಈ ಐಟಮ್ಸ್ ಎಲ್ಲ ಒಂದೇ ಒಂದು ಪಟ್ಟ ಉಳ್ದಿರೋದಿನ್ನ ಆ ಪಟ್ಟ ಹೋಗ್ಬಿಟ್ರೆ ಇನ್ನೆಲ್ಲ ದೊಡ್ಡ ಹಕ್ಕಿಗಳೆಲ್ಲ ಸಿಂಗಲ್ ಮಾಡಿಬಿಟ್ಟು ಮಾಡ್ಬಿಡೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಮಾಡ್ತಾ ಇರೋದು ಇದೆಲ್ಲ. ಅದು ನೈಟ್ ನೋಡ್ಕೊಂಡು ಬಂದೆ, ಪರವಾಗಿಲ್ಲ, ಆ್ಯಕ್ಟಿವ್ ಆಗಿತ್ತು. ಮೆಡಿಸನ್ಸ್ ಎಲ್ಲ ಹಾಕಿ ನೀರೆಲ್ಲ ಕುಡಿಸಿ ಮೇವೆಲ್ಲ ತಿನ್ನಿಸಿ ಬಂದಿದ್ದೀನಿ. ಬಟ್ ಏನಾಗಿರೋದಂದ್ರೆ ನನಗೆ ಇನ್ನೂ ಗೊತ್ತಿಲ್ಲ, ನಾನು ಹೋಗ್ಬೇಕಷ್ಟೇ. ಇವಾಗ ಹೋದರೆ ಗೊತ್ತಾಗುತ್ತೆ. ಮತ್ತು ಅದು ವಾಟ್ರು ಅಂದರೆ ನೀರೇನು ರೆಡಿ ಮಾಡ್ಕೊಂಡ್ವಿ ಆ್ಯಂಟಿಬಯೋಟಿಕ್ ಹಕ್ಕಿಗಳು ಕೊಡೋಕ್ಕೆ ಬಿಸಿನೀರು, ಓಕೆನಾ? ಇನ್ಮೇಲಿಂದ ಡೈಲಿ ಮನೆಯಿಂದಲೇ ಬಿಸಿನೀರು ಎತ್ಕೊಂಡು ಹೋಗ್ತೀನಪ್ಪ. ಆಗಿದ್ದಾಗಲಿ ಹಕ್ಕಿಗಳು ಸುಮ್ಮನೆ ಹುಷಾರು ತಪ್ಸೋದು ಬೇಡ. ಈ ಕೋಲ್ಡ್ ವೆದರಲ್ಲಿ ಯಾರು ಕೊಡ್ತಾರೆ ಹೇಳ್ರಿ, ಅದಕ್ಕೋಸ್ಕರ ಎಲ್ಲ ಬಿಸಿನೀರು ಮತ್ತು ಅದು ರಾಗಿ ಗಂಜಿ ಎರಡನ್ನೂ ಎತ್ಕೊಂಡು ಹೊರಡ್ತಾ ಇದ್ದೀನಿ ದಾವಡಿ ಕಡೆ, ಸೀದಾ ದಾವಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ, ಓಕೆ. ನಾವು ಪಟ್ಟ ರಿಸಲ್ಟ್, ಪಟ್ಟ ಏನಾಗಿರುತ್ತೆ ಏನೋ ಗೊತ್ತಿಲ್ಲ. ನನಗನ್ಸಂಗೆ ಪಟ್ಟ ಇವತ್ತೊಂದು ದಿವಸ ಬದ್ಕೊಂಡ್ಬಿಟ್ಟಿದ್ರೆ ಇನ್ನು ಬದುಕಿಸ್ಕೊತೀನಿ ಆ ಪಟ್ಟನ. ಇದು ನನ್ನ ಕಡೆಯಿಂದ ಸಿಕ್ಕ ಒಂದು ಓಪು. ಶಿಷ್ಯಾಗನ್ ಬಂದ ನೋಡ್ರಿ ಇಲ್ಲಿ ಶಿಖರ. ಸೊ ಬನ್ನಿ ಗೈಸ್ ಹೋಗೋಣ. ಗೈಸ್ ಐಟಮ್ಸ್ ಎಲ್ಲ ಎತ್ಕೊಂಡು ಬಂದಿದ್ದೀನಿ. ಬಟ್ ನಾನು ಹೇಳಿದ್ದೆ ಅಲ್ವಾ ಉಳಿಯೋ ಡೌಟು ಅಂತ, ಹಾಗೆ ಆಗ್ಬಿಟ್ಟೈತೆ. ಗಾನ್. ದಯವಿಟ್ಟು ಸ್ವಲ್ಪ ಕಮ್ಮಿ ಆಗೋವರೆಗೂ ಪಟ್ಟಾಗ್ಲು ಯಾರು ಮಾಡಿಸೋಕೆ ಹೋಗಬೇಡಿ, ಓಕೆನಾ? ರಿಕ್ವೆಸ್ಟ್ ಎಲ್ಲ ಒಂದು ಸಜೆಷನ್ ಅಂದ್ಕೊಳ್ಳಿ ನಿಮಗೆ. ಲಿಟ್ರಲಿ ನನ್ನ ದವಡಿಲೇ ಇವಾಗ ನೋಡಿರ್ತೀರ ನೀವು, ಕಂಟಿನ್ಯೂಸ್ ಪಟ್ಟಾಗ್ಲು ಸಾಯ್ತೈತೆ, ಕಂಟಿನ್ಯೂಸ್ ಹಕ್ಕಿಗಳು ಹೋಗ್ತಾ ಇದ್ದಾವೆ. ಪಟ್ಟಾಗ್ಲು ಅಂದರೆ ದೊಡ್ಡ ಹಕ್ಕಿಗಳು ಏನೋ ಓಕೆ ಓಕೆ ಮೇಂಟೈನ್ ಮಾಡ್ತಾಯಿದ್ದಾವೆ, ದೊಡ್ಡ ಹಕ್ಕಿಗಳು ಹೆಂಗೋ ಸರ್ವೈವ್ ಮಾಡ್ತಾಯಿದ್ದಾವೆ. ಅದೇ ನೀವು ಈ ಕಡೆ ಪಟ್ಟಾಗಳು ನೋಡಿದ್ರೆ ಎಲ್ಲ ಹೋಗ್ತಾ ಇದ್ದಾವೆ. ಟೋಟಲ್ ನಮ್ಮ ಹತ್ರ 1 2 1 2 3 4 ಆಯಿತು. 1 2 4 5 6 7 8 ಹಕ್ಕಿಗಳಿದ್ದಾವೆ. 8 ಹಕ್ಕಿ, ಇನ್ನು 1 2 3 4 5, ಇನ್ನು 4 ಹಕ್ಕಿ ವೆಯ್ಟಿಂಗಲ್ಲಿ ಐತೆ ಆಲ್ರೆಡಿ. ಅಂದರೆ ಎತ್ಕೊಂಬರಕ್ಕೆ ರೆಡಿ ಇದ್ದಾವೆ, ಬಟ್ ನಮ್ಮ ಹತ್ರ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇನ್ನೂ ತಂದಿಲ್ಲ ಅಷ್ಟೇ. ಇವಾಗ ಇದೊಂದು ಗೂಡು ರೆಡಿ ಆಗೋ ಗಂಟ ಅಷ್ಟೇ ಗೈಸ್. ಇದು ಗೂಡು ರೆಡಿಯಾಗಿದೆ ರಪ್ಪ ಅಂತ ಎಲ್ಲದನ್ನೂ ಸಿಂಗಲ್ ಮಾಡಿಬಿಡ್ತೀನಿ. ಸಿಂಗಲ್ ಮಾಡಿ ಎಲ್ಲದಕ್ಕೂ ಚೆನ್ನಾಗಿ ಮೇವು ಕೊಟ್ಟು ನೀರು ಕೊಟ್ಟು ಆಮೇಲೆ ಹಕ್ಕಿಗಳು ಸ್ವಲ್ಪ ಅಂದರೆ ವೆದರ್ ಸ್ವಲ್ಪ ಚೇಂಜ್ ಆಗ್ಬೇಕು ನನಗೆ. ವೆದರ್ ಚೇಂಜ್ ಆದಮೇಲೆ ಇದು ಮಾಡೋಣ, ಯಾಕಂದರೆ ಏನು ಬ್ರೀಡಿಂಗ್ ಇಕ್ಕನ, ಮರಿ ಮಾಡಿಸೋದು ಸಾಯಿಸೋದು ಸುಮ್ಮನೆ ಬೆಜ್ಜಾರು ಇವೆಲ್ಲ. ಮನೆ ಇವಾಗ ಹಕ್ಕಿಗಳು ನೀರನ್ನು ಕೊಡೋಣ, ಹೆಂಗೆ ಕುಡಿತಾವೆ ನೋಡೋಣ ಹಕ್ಕಿಗಳು ನೀರು. ಹಕ್ಕಿಗಳು ಕ್ಲೀನಾಗಿ ಕುಡಿತಾವೆ ಅಂದ್ಕೊಳ್ಳಿ ನೀರು. ಹಕ್ಕಿಗಳು ಒಂದು ಸೆಕೆಂಡ್ ಶಾಕಾಗಿ ನೋಡ್ತೈತೆ, ಏನಿದು ವಾಟ್ರಿ ಕಲರಲ್ಲಿ ಐತಲ್ಲ ಅಂತ ನೋಡಿ. ಇದನ್ನ ನೋಡ್ತಾನೆ ಐತೆ, ಕುಡ್ದೇ ಇಲ್ಲ ಅಂದ್ಕೊಳ್ಳಿ, ಎಲ್ಲ ಹಕ್ಕಿಗಳು ಕುಡೀತು. ಇದನ್ನ ಎರಡನೇ ಸಲ ಅದಂಗೆ ಟ್ರೈಗೆ ಹೋಗ್ತಾ ಇರೋದು. ನೋಡಿ ಇದು ಕುಡೀತು. ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಯಾಕಂದರೆ ಇಷ್ಟು ದಿವಸ ಪ್ಲೈನ್ ವಾಟರ್ ಕುಡಿತಾ ಇದ್ದಿದ್ದಲ್ವಾ, ಅದಕ್ಕೋಸ್ಕರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಎಲ್ಲ ಹಕ್ಕಿಗಳು ಕುಡಿತಾ ಇದ್ದಾವೆ. ಇನ್ ಕೇಸ್ ನಿಮ್ಮ ಹಕ್ಕಿಗಳೇನೋ ಕುಡ್ದಿಲ್ಲ, ನೀರು ಕುಡ್ದಿಲ್ಲ ಅಂತಂದರೆ ಸಿರೀಜಲ್ಲಿ ಇಟ್ಕೊಂಡು ನೀವೇ ಹೊಡೀರಿ, ಏನೂ ಆಗಲ್ಲ. ಅದು ಬಾಡಿ ಒಳಗಡೆ ಹೋದರೆ ಇರೋ ಚಿಕ್ಕ ಚಿಕ್ಕ ರೋಗಗಳೆಲ್ಲ ಹೋಗುತ್ತೆ, ವೈರಸ್ಗಳೆಲ್ಲ ಹೋಗುತ್ತೆ. ಸೊ ಅದರಿಂದ ಟ್ರೈ ಮಾಡಿ, ಟ್ರೈ ಅಲ್ಲ, ಈ ವೆದರ್ಗೆ ನೀವು ಮಾಡ್ಕೊಳ್ಳೇಬೇಕು ಈ ವಾಟ್ರ್. ಇಲ್ಲಂತಂದರೆ ಇವಾಗ ನೋಡ್ತಾ ಇದ್ದೀರಲ್ಲ ನನಗೆ ಆಗ್ತಾ ಇರೋದು ಪಟ್ಟಾಗ್ಲು ಹೋಗ್ತಾ ಇರೋದು ಅದು ಇದೆಲ್ಲ. ಸೊ ಈ ಥರ ಆಗೇ ಆಗುತ್ತೆ. ಅದರಿಂದ ಈ ನೀರು ಮಾಡ್ಕೊಳ್ಳಿ. ಏನು ನಿಮಗೇನು ಇದರಲ್ಲೇನು ಎಷ್ಟು 1 ರೂಪಾಯಿ ಕೂಡ ಖರ್ಚಾಗಲ್ಲ ಗೈಸ್, ಎಲ್ಲ ಮನೇಲಿರೋ ಐಟಮ್ಸೇ. ಸೊ ಮಿಸ್ ಮಾಡ್ದಂಗೆ ಮಾಡ್ಕೊಳ್ಳಿ, ಓಕೆನಾ? ಮುಂದೆ ನಿಮಗೆ ಗೊತ್ತಾಗುತ್ತೆ, ಆಮೇಲೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅಕ್ಕಿಗಳು ಸುಕ್ಕ ಹೊಡಿತೈತೆ ಅದು ಇದು ಅಂತ ಇದ್ದೀರಾ ಈ ಟೈಮಲ್ಲಿ. ಸುಕ್ಕ ಅಲ್ಲ, ಅಕ್ಕಿ ಸಣ್ಣ ಕೂಡ ಆಗಲ್ಲ, ಅಕ್ಕಿದು ಬಿಕ್ಸ್ ಜಾಸ್ತಿ ಆಗುತ್ತೆ, ಅಕ್ಕಿ ಇನ್ನೂ ದಪ್ಪ ಆಗುತ್ತೆ, ಓಕೆನಾ? ಇನ್ನೂ ಹೆವಿ ಅಡ್ವಾಂಟೇಜಸ್ ಐತೆ ಇದರಿಂದ. ಈ ನೀರು ಕುಡ್ಸೋದ್ರಿಂದ ನೀವು ಲಾಸ್ ಅಂತೂ ನಿಮ್ಗೆ 1 ರೂಪಾಯಿ ಲಾಸ್ ಇಲ್ಲ. ಅಕ್ಕಿಗಳಿಗೆ ಅಡ್ವಾಂಟೇಜು, ಪಟ್ಟಾಗ್ಲು ಯಾವುದು ಸಾಯಲ್ಲ, ಇದೆಲ್ಲ ಆಗುತ್ತೆ. ಪಟ್ಟಾಗ್ಲಿದ್ರೂ ಅಷ್ಟೇ, ನಿಮ್ಮ ಮನೇಲಿ ಪಟ್ಟಾಗ್ಲಿಗೂ ಪ್ಲೈನ್ ವಾಟ್ರ್ ಕೊಡೋಕೆ ಹೋಗ್ಬೇಡಿ, ಇದೇ ನೀರು ಕೊಡಿ, ಓಕೆನಾ?
ಸೊ I hope ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಏನೇನು ಐಟಮ್ಸ್ ಎಲ್ಲ ಹಾಕಬೇಕು ಅಂದ್ಬಿಟ್ಟು. ಎಲ್ಲ ಐಟಮ್ಸ್ದು ನಾನು ಕ್ಲೀನಾಗಿ ತೋರಿಸ್ಕೊಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಐಟಮ್ಸ್ ಆ್ಯಡ್ ಮಾಡಬೇಕು, ಬಟ್ ಓಕೆ, ಇಷ್ಟು ಐಟಮ್ಸ್ ಆ್ಯಡ್ ಮಾಡಿದ್ರೆ ನೀವು ಆರಾಮಾಗಿ ಈ ಹಕ್ಕಿಗಳಿಗೆಲ್ಲದಕ್ಕೂ ಕೊಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. I hope ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ. ಇನ್ಫಾರ್ಮೇಟಿವ್ ವಿಡಿಯೋ, ಈ ಥರ ವೀಡಿಯೋಗಳು ಜಾಸ್ತಿ ರೀಚ್ ಸಿಗಬೇಕು. ಬಟ್ ನಮ್ಮ ಚಾನಲ್ ಈ ಥರ ಜಾಸ್ತಿ ರೀಚ್ ಸಿಕ್ಕಲ್ಲ. ನೋಡೋಣ ಈ ವಿಡಿಯೋಗೆ ಎಷ್ಟು ರೀಚ್ ಸಿಕ್ಕುತ್ತೆ ಅಂದ್ಬಿಟ್ಟು. ನಿಮ್ಮ ಪಟ್ಟಗಳು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಹಕ್ಕಿಗಳು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ದಯವಿಟ್ಟು ಈ ನೀರು ಮಾಡಿ ಕುಡಿಸಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಯೂನಿಕ್ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಗೊತ್ತಲ್ಲ, ಕನ್ನಡ ಬೆಳೆಸಿ, ಕನ್ನಡಿಗರು ಉಳಿಸಿ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.